ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳಿಗಾಗಿ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಲೆಗಳನ್ನ ಉತ್ತೇಜಿಸೋ ಉದ್ದೇಶದಿಂದ ಪ್ರತಿಭಾ ಕಾರಂಜಿ ಹಾಗೆ ಕಲೋತ್ಸವ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಲಾಗಿದೆ. ಅಂತೆಯೇ ಈ ವರ್ಷದ ಪ್ರತಿಭಾ ಕಾರಂಜಿ ಹಾಗೆ ಕಲೋತ್ಸವ ಕಾರ್ಯಕ್ರಮಗಳು 3 ವಿಭಾಗದಲ್ಲಿ ನಡೆಯಲಿದೆ. 1ರಿಂದ 4ನೇ ತರಗತಿ, 5ರಿಂದ 7ನೇ ತರಗತಿ ಹಾಗೂ 8ರಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸ್ಪರ್ಧೆಗಳನ್ನ ನಡೆಸಲಾಗ್ತಾ ಇದೆ. ಬನ್ನಿ ಹಾಗಿದ್ರೆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಬಹುದು, ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂದ್ರೆ ಏನೆಲ್ಲ ನಿಯಮಗಳಿದೆ ಅಂತ ಹೇಳಿ ನೋಡೋಣ.
ವಿದ್ಯಾರ್ಥಿಗಳೇ, ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಯಾವೆಲ್ಲ ನಿಯಮಗಳನ್ನು ನೀವು ಅನುಸರಿಸಬೇಕು ಅನ್ನೋದನ್ನು ಈ ದಿನದ ವಿಡಿಯೋನಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಯ ಮಕ್ಕಳು ಭಾಗವಹಿಸಬಹುದಾಗಿದೆ. 1ರಿಂದ 10ನೇ ತರಗತಿವರೆಗೆ ಏಕರೀತಿಯ ಸಾಂಸ್ಕೃತಿಕ ಹಾಗೆ ಶೈಕ್ಷಣಿಕ ಸ್ಪರ್ಧೆಗಳನ್ನು ನಡೆಸಲಾಗುತ್ತೆ. ಹಾಗೆ 9ನೇ ತರಗತಿಯಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಕಲೋತ್ಸವ ಸ್ಪರ್ಧೆಗಳನ್ನು ನಡೆಸಲಾಗುತ್ತೆ. ಹಾಗೆಯೇ ಮೊದಲು ಶಾಲಾ ಹಂತದಲ್ಲಿ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳನ್ನು ನಡೆಸಬೇಕು. ನಂತರ ಇಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳು ಹೋಬಳಿ ಮಟ್ಟದಲ್ಲಿ ಹಾಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗ್ತಾರೆ. ಹಾಗೆ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ ಇರಬೇಕಾದಂತಹ ಅರ್ಹತೆಗಳೇನು, ಹಾಗೆ ಯಾವೆಲ್ಲ ನಿಯಮಗಳನ್ನು ಫಾಲೋ ಮಾಡಬೇಕು ಅಂತ ಹೇಳಿ ನೋಡೋದಾದರೆ, ಈಗ ಪ್ರತಿಯೊಬ್ಬ ವಿದ್ಯಾರ್ಥಿ ಯಾವುದಾದ್ರೂ ವೈಯಕ್ತಿಕ ವಿಭಾಗದಲ್ಲಿ 2 ವಿಷಯದಲ್ಲಿ ಮಾತ್ರ ಭಾಗವಹಿಸೋದಕ್ಕೆ ಅವಕಾಶ ಇದೆ. ಅಂದರೆ ಪ್ರಾಥಮಿಕ ವಿಭಾಗ ಇರ್ಬೋದು, ಪ್ರೌಢಶಾಲಾ ವಿಭಾಗ ಇರ್ಬೋದು, ಯಾವುದೇ ವಿಭಾಗದ ವಿದ್ಯಾರ್ಥಿಯಾಗಿದ್ದರೂ ಕೂಡ 2 ಇಂಡಿವಿಜುವಲ್ ಆ್ಯಕ್ಟಿವಿಟಿನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಹಾಗೆ ಒಂದು ಗ್ರೂಪ್ ಆ್ಯಕ್ಟಿವಿಟಿ, ಒಂದು ಸಾಮೂಹಿಕ ವಿಭಾಗದಲ್ಲಿ ಭಾಗವಹಿಸೋದಕ್ಕೆ ಮಾತ್ರ ಅವಕಾಶ ಇದೆ. 2ಕ್ಕಿಂತ ಹೆಚ್ಚು ಇವೆಂಟ್ನಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇಲ್ಲ. ಹಾಗೆಯೇ ಈಗ ಯಾವುದೇ ಒಂದು ವಿಭಾಗದ ಸ್ಪರ್ಧೆ ಇದೆ ಅಂತ ಹೇಳಿದ್ರೆ ಆ ಸ್ಪರ್ಧಾ ವಿಷಯದಲ್ಲಿ ಕನಿಷ್ಠ 3 ವಿದ್ಯಾರ್ಥಿಗಳು ಅಥವಾ 3 ಗುಂಪುಗಳಾದರೂ ಭಾಗವಹಿಸಲೇಬೇಕಾಗುತ್ತೆ. ಇದು ನಿಯಮ. ಆದರೆ ಈ ನಿಯಮ ಭಾಷಾ ಅಲ್ಪಸಂಖ್ಯಾತ ಸ್ಪರ್ಧೆಗಳಿಗೆ ಅನ್ವಯಿಸುವುದಿಲ್ಲ. ಹಾಗೆ ಇನ್ನು ಚಿತ್ರಕಲೆ ಸ್ಪರ್ಧೆಗೆ ಸಂಬಂಧಿಸಿದಂತೆ ಚಿತ್ರಕಲೆಗೆ ಬೇಕಾದಂತಹ ಬಣ್ಣ, ಬ್ರಷ್ ಇತ್ಯಾದಿಗಳನ್ನು ಸ್ಪರ್ಧಾಳುಗಳೇ ತರಬೇಕಾಗತ್ತೆ. ಇನ್ನು ಡ್ರಾಯಿಂಗ್ ಶೀಟನ್ನು ನಿಮಗೆ ಆ ಸ್ಪರ್ಧೆಯನ್ನು ಆಯೋಜನೆ ಮಾಡಿರೋರೇ ಕೊಡ್ತಾರೆ. ಇನ್ನು ಜಾನಪದ ನೃತ್ಯ, ಕೋಲಾಟ ಇವುಗಳಿಗೆ ವರ್ಣಾಲಂಕಾರ, ಪಕ್ಕಾವಾದ್ಯ, ಹಾಡುಗಾರಿಕೆ ಇವುಗಳನ್ನು ಸ್ಪರ್ಧಾರ್ಥಿಗಳೇ ಒದಗಿಸ್ಕೊಳ್ಬೇಕಾಗತ್ತೆ. ಹಾಗೆ ಕ್ಲೇ ಮಾಡ್ಲಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಜೇಡಿ ಮಣ್ಣನ್ನು ಕೂಡ ನೀವೇನೇ ತರಬೇಕು. ಅಂದರೆ ಯಾರು ಪಾರ್ಟಿಸಿಪೇಟ್ ಮಾಡ್ತಿದ್ದೀರಲ್ಲ ಅವರೇ ತರಬೇಕು. ಇನ್ನು ರಂಗೋಲಿ ಸ್ಪರ್ಧೆಗೂ ಅಷ್ಟೇ, ರಂಗೋಲಿ ಹಾಕೋದಕ್ಕೆ ಏನೇನು ಐಟಮ್ಸ್ಗಳು ಬೇಕೋ ಅದನ್ನು ಕೂಡ ನೀವೇನೇ ತರಬೇಕಾಗತ್ತೆ.
ಹಾಗೆಯೇ ಸ್ಪರ್ಧೆ ನಡೆದ ನಂತರ ಮುಂದಿನ ಸ್ಪರ್ಧೆಗೆ ಸಹಾಯವಾಗುವಂತೆ ನಿಗದಿಪಡಿಸಿದಂತಹ ದಿನಾಂಕದ ಒಳಗೆ ವಿಜೇತರ ಪಟ್ಟಿಯನ್ನು ತಕ್ಷಣವೇ ಇಲ್ಲಿ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಕೆಲಸವನ್ನು ಆಯಾ ವಿಭಾಗದ CRPಗಳು ಮಾಡ್ತಾರೆ. ಇನ್ನು ಸಂಗೀತ ಸ್ಪರ್ಧೆಗೆ ಸಂಬಂಧಿಸಿದಂತೆ ಶ್ರುತಿ ವಾದ್ಯವನ್ನು ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ವಾದ್ಯಗಳನ್ನು ಬಳಸೋದಕ್ಕೆ ಅವಕಾಶ ಇಲ್ಲ. ಹಾಗೆ ಗಮನಿಸಿ, ಭರತನಾಟ್ಯ ಹಾಗೂ ಜಾನಪದ ನೃತ್ಯಕ್ಕೆ ಮುದ್ರಿತ ಧ್ವನಿ ಸುರುಳಿಯನ್ನು ಬಳಸೋದಕ್ಕೆ ಇಲ್ಲಿ ಅವಕಾಶವನ್ನು ನೀಡಲಾಗಿದೆ. ಪ್ರತಿ ಸರಿ ಇದೇ ಕನ್ಫ್ಯೂಷನ್ ಇರ್ತಿತ್ತು. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕಂತ ಹೇಳಿದ್ರೆ, ಜಾನಪದ ನೃತ್ಯವನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಜಾನಪದ ಶೈಲಿಯ ನೃತ್ಯವನ್ನೇ ಪ್ರದರ್ಶಿಸಬೇಕು. ಸ್ಪರ್ಧೆಯಲ್ಲಿ ರಾಜ್ಯದ ಬುಡಕಟ್ಟು, ಜಾನಪದ ಮತ್ತು ಪಾರಂಪರಿಕ ಕಲಾ ಪ್ರಕಾರಗಳನ್ನು ಒಳಗೊಂಡಂತಹ ಜಾನಪದ ನೃತ್ಯ ಇರಬೇಕು. ಉದಾಹರಣೆ ನಂದಿಕೋಲು ಕುಣಿತ, ಪೂಜಾ ಕುಣಿತ, ಡೊಳ್ಳು ಕುಣಿತ, ಯಕ್ಷಗಾನ, ಗೊರವರ್ ಕುಣಿತ, ಐತಿಹಾಸಿಕ ನಾಟಕ, ವೀರ್ಗಾಸೆ, ಬಯಲಾಟ ಮುಂತಾದವುಗಳನ್ನು ನೀವು ಆಯ್ಕೆ ಮಾಡ್ಕೋಬೋದಾಗಿದೆ. ಹಾಗೆಯೇ ನಂತರ 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಸ್ಪರ್ಧೆಗಳಿದೆ ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ ಕಂಠಪಾಠ ಸ್ಪರ್ಧೆ ಇದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು, ಕೊಂಕಣಿ. ಹಾಗೆ ಧಾರ್ಮಿಕ ಪಠಣ ಇದೆ, ಸಂಸ್ಕೃತ ಇದೆ, ಅರೇಬಿಕ್ ಇದೆ, ದೇಶಭಕ್ತಿ ಗೀತೆ ಇದೆ, ಛದ್ಮಾವೇಶ ಇದೆ, ಕತೆ ಹೇಳೋದು ಇದೆ. ಹಾಗೆ ಇನ್ನೊಂದು ವಿಷಯವನ್ನು ಗಮನಿಸಿ, ಛದ್ಮಾವೇಶದಲ್ಲಿ ನೀವು ಹಾಕ್ಕೊಂಡಿರೋ ಫ್ಯಾನ್ಸಿ ಡ್ರೆಸ್ಗಷ್ಟೇ ಅಂಕಗಳನ್ನು ನೀಡಲಾಗುತ್ತೆ ಹೊರತು ನೀವು ಡೈಲಾಗ್ಸ್ನ ಹೇಳೋದಾಗಲಿ ಆ ರೀತಿ ಏನು ಮಾಡೋ ಹಾಗಿಲ್ಲ. ನಂತರ ಚಿತ್ರಕಲೆ, ಅಭಿನಯ ಗೀತೆ. ಅಭಿನಯ ಗೀತೆ ಅಂದರೆ ಆ್ಯಕ್ಟ್ ಮಾಡಿಕೊಂಡು ಹಾಡನ್ನು ಹಾಡ್ತಕ್ಕಂಥದ್ದು, ಕ್ಲೇ ಮಾಡ್ಲಿಂಗು, ಭಕ್ತಿಗೀತೆ, ಆಶುಭಾಷಣ. ಆಶುಭಾಷಣ ಅಂದರೆ ಚೀಟಿಲಿ ಬರೆದಿರ್ತಕ್ಕಂಥ ವಿಷಯದಲ್ಲಿ ಒಂದನ್ನು ಆಯ್ಕೆ ಮಾಡಿ ಮಾತನಾಡ್ತಕ್ಕಂಥದ್ದು. ಇನ್ನು ಐದನೇ ತರಗತಿಯಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಕಂಠಪಾಠ ಸ್ಪರ್ಧೆ ಇರುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು, ಕೊಂಕಣಿ. ಹಾಗೆ ಧಾರ್ಮಿಕ ಪಠಣ ಸಂಸ್ಕೃತ, ಅರೇಬಿಕ್ ಇರುತ್ತೆ, ದೇಶಭಕ್ತಿ ಗೀತೆ ಇರುತ್ತೆ, ಹಾಗೆ ಪ್ರಬಂಧ ರಚನೆ ಇರುತ್ತೆ, ಎಸೆ ರೈಟಿಂಗ್ ಇರುತ್ತೆ, ನಿಮಗೆ ಸ್ಟೋರಿ ಟೆಲ್ಲಿಂಗ್ ಇರುತ್ತೆ, ಕತೆ ಹೇಳೋದಿರುತ್ತೆ, ಕನ್ನಡದಲ್ಲೇ ಕತೆ ಹೇಳಬೇಕು, ಚಿತ್ರಕಲೆ ಇರುತ್ತೆ, ಅಭಿನಯ ಗೀತೆ ಇರುತ್ತೆ, ನಿಮಗೂ ಕೂಡ ಕ್ಲೇ ಮಾಡ್ಲಿಂಗ್ ಇರುತ್ತೆ, ಹಾಗೆ ಭಕ್ತಿಗೀತೆ ಇರುತ್ತೆ, ಆಶುಭಾಷಣ ಇರುತ್ತೆ. ಇಲ್ಲಿ ನೋಡಿ, ಕವನ, ವಚನ, ಪದ್ಯವಾಚನ ಅಂತ ಇದೆ. ಹಾಗೆ ಸುಮಾರು ವಿದ್ಯಾರ್ಥಿಗಳು, ಶಿಕ್ಷಕರು ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಇಲ್ಲಿ ವಾಚನ ಅಂತ ಹೇಳಿದ್ರೆ ಅವರು ನೋಡಿಕೊಂಡು ಓದ್ತಕ್ಕಂಥದ್ದು. ನೀವು ಕೆಲವು ಸಾರಿ ಏನಾಗುತ್ತೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ನೋಡ್ದೇನೆ ಹೇಳ್ತೀರಾ, ನೋಡ್ದೇನೆ ಹೇಳಿದರೆ ಅದು ಕಂಠಪಾಠ ಆಗುತ್ತೆ. ಹಾಗಾಗಿ ವಾಚನ ಅಂದರೆ ಯಾವುದೇ ಒಂದು ವಚನ ಇರ್ಬೋದು, ಯಾವುದೇ ಒಂದು ಕವನ ಇರ್ಬೋದು, ಯಾವುದೇ ಒಂದು ಪದ್ಯ ಇರ್ಬೋದು, ಅದನ್ನು ನೋಡಿ ಸ್ವರದ ಏರಿಳಿತದೊಂದಿಗೆ, ಅಲ್ಲಿರ್ತಕ್ಕಂತಹ ಲೇಖನ ಚಿಹ್ನೆಗಳೊಂದಿಗೆ ಭಾವದಿಂದ ಕೂಡಿ ಓದ್ತಕ್ಕಂಥದ್ದು. ವಾಚನ ಅಂದ್ರೇ ಓದೋದು ಅಲ್ವಾ? ಹಾಗಾಗಿ ನೋಡ್ದಲೇ ಹೇಳೋದಲ್ಲ ಮಕ್ಕಳೇ, ಅದು ನೀವು ನೋಡಿಕೊಂಡು ಓದ್ತಕ್ಕಂಥದ್ದು. ನಂತರ ಮಿಮಿಕ್ರಿ. ಮಿಮಿಕ್ರಿ ಅಂದರೆ ಆ ಸೌಂಡ್ಸನ್ನು ಇಮಿಟೇಟ್ ಮಾಡ್ತಕ್ಕಂಥದ್ದು, ಬೇರೆಯವರ ವಾಯ್ಸನ್ನು ಅನುಸರಣೆ ಮಾಡ್ತಕ್ಕಂಥದ್ದು. ಇನ್ನು 8ರಿಂದ 12ನೇ ತರಗತಿ ವಿಷಯಕ್ಕೆ ಬಂದರೆ ಇಲ್ಲಿ ನಿಮಗೆ ಭಾಷಣ ಇರುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ತುಳು, ಮರಾಠಿ, ತೆಲುಗು, ತಮಿಳು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಷಣ ಇರುತ್ತೆ.
ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕಿಂತ ಒಂದಿನ ಮುಂಚೆ ನಿಮಗೆ ಟಾಪಿಕ್ಸ್ನ ಕೊಡ್ತಾರೆ. ಧಾರ್ಮಿಕ ಪಠಣ ಇದೆ ನಿಮಗೂ ಕೂಡ. ಜಾನಪದ ಗೀತೆ, ಭಾವಗೀತೆ, ಭರತನಾಟ್ಯ, ಪ್ರಬಂಧವನ್ನು ರಚನೆ ಮಾಡ್ತಕ್ಕಂಥದ್ದು, ಚಿತ್ರಕಲೆ, ಮಿಮಿಕ್ರಿ, ಚರ್ಚಾ ಸ್ಪರ್ಧೆ ಅಂದರೆ ಡಿಬೇಟ್ ಕಾಂಪಿಟೇಷನ್ ಇದೆ, ರಂಗೋಲಿ ಇದೆ, ಮತ್ತು ಗಜಲ್ ಇದೆ. ನಿಮಗೂ ಕೂಡ ಕವನ ಪದ್ಯ ವಾಚನ ಇದೆ, ಹೇಳಿದ್ದೀನಿ ಏನಂದರೆ ಅಂತ. ನೆಕ್ಸ್ಟು ಆಶುಭಾಷಣ, ಪಿಕ್ ಆ್ಯಂಡ್ ಸ್ಪೀಕ್ ಇದೆ. ನಿಮಗಿರ್ತಕ್ಕಂಥ ಗ್ರೂಪ್ ಇವೆಂಟ್ಸ್ ಅಂತ ಹೇಳಿದ್ರೆ ಜಾನಪದ ನೃತ್ಯ. ಸೊ ಒಂದು ಗ್ರೂಪಲ್ಲಿ 6 ಮೆಂಬರ್ಸ್ ಇರಬೇಕು. ಹಾಗೆ ಕ್ವಿಝ್ ಇದೆ, ಕ್ವಿಝಲ್ಲಿ ಒಂದು ತಂಡದಿಂದ ಇಬ್ಬರು ವಿದ್ಯಾರ್ಥಿ ಇರಬೇಕು. ಹಾಗೆ ಕವ್ವಾಲಿ ಇದೆ, ಕವ್ವಾಲಿನಲ್ಲೂ ಕೂಡ ಅಷ್ಟೇ ಒಂದು ಟೀಮ್ ಅಂದರೆ 6 ಸ್ಟೂಡೆಂಟ್ಸಲ್ಲಿ ಇರಲೇಬೇಕು. ಹಾಗೆ ಒಂದು ಸರಿ ಯಾವ ಟೀಮ್ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿರುತ್ತೋ ಅದೇ ಟೀಮ್ನ ವಿದ್ಯಾರ್ಥಿಗಳೇ ಮುಂದಿನ ಹಂತಕ್ಕೂ ಕೂಡ ಭಾಗವಹಿಸಬೇಕಾಗುತ್ತೆ. ಸೊ ಇದಿಷ್ಟು ಪ್ರತಿಭಾ ಕಾರಂಜಿಗೆ ಸಂಬಂಧಿಸಿದಂತಹ ನಿಯಮಗಳು. ಮೊದಲು ಶಾಲಾ ಹಂತದಲ್ಲಿ ಸ್ಪರ್ಧೆಗಳು ನಡೆದು ಯಾರು ವಿಜೇತರಾಗ್ತಾರೋ ಅವರನ್ನು ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತೇಳಿ ಹೇಳ್ತಾ, ಸೊ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.